ದೊಮ್ಮಸಂದ್ರ ಸರ್ಕಲ್ ಬಳಿ ನಾಲ್ಕು ದಿಕ್ಕುಗಳು ಟ್ರ್ಯಾಕ್ಟರ್ ನಿಲ್ಲಿಸಿ ಆನೇಕಲ್ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆಯ ವತಿಯಿಂದ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯಲ್ಲಿ ಕೆಐಎಡಿಬಿ ಹೊರಡಿಸಿರುವ ಭೂಸ್ವಾಧೀನ ಪ್ರಕ್ರಿಯೆಯನ್ನು ವಿರೋಧಿಸಿ ಸಾವಿರಾರು ಜನ ರೈತರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಕೆಆರ್ಎಸ್ ಪಕ್ಷದ ಮುಖಂಡ ರವಿ ಕೃಷ್ಣಾರೆಡ್ಡಿ ಮಾತನಾಡಿ, ಬೆಂಗಳೂರಿನ ಸುತ್ತಮುತ್ತ ಕೃಷಿ ಭೂಮಿ ಕಾಣೆಯಾಗಿದೆ. ಹಾಲು, ದವಸ, ಸಿರಿಧಾನ್ಯಗಳು, ತರಕಾರಿ, ಹೂವು, ಹಣ್ಣು ಸೇರಿದಂತೆ ಈ ಎಲ್ಲ ಬೆಳೆಗಳು ಕಾಣೆಯಾಗ್ತಾ ಇದೆ. ಕೆಐಎಡಿಬಿಯು ನಡೆಸ್ತಾ ಇರುವ ಈ ಪ್ರಕ್ರಿಯೆಯು ಭಸ್ಮಾಸುರನ ಅಭಿವೃದ್ಧಿಯಾಗಿದೆ. ಇಲ್ಲಿಗೆ ಯಾವುದೇ ಜಲಮೂಲಗಳಿಲ್ಲ. ಆದರೂ ಕೂಡ ರೈತ, ಕೃಷಿ ಕೃಷಿಕರು ಹಸಿರು ವಾತಾವರಣವನ್ನ ಕಾಪಾಡುವಲ್ಲಿ ಶ್ರಮವಹಿಸಿದ್ದಾರೆ. ಆದರೆ ಕೃಷಿ ಭೂಮಿಯನ್ನೇ ಸ್ವಾಧೀನ ಮಾಡ್ಕೊಳ್ತಾ ಇರುವುದು ದುರಂತ. ಜನರ ಹಕ್ಕುಗಳನ್ನ ದಮನ ಮಾಡುವ ನಿಟ್ಟಿನಲ್ಲಿ ಕೆಐಎಡಿಬಿ ಮುಂದಾಗಿದೆ. ಸರ್ಕಾರಕ್ಕೆ ಈ ಭೂ ಸ್ವಾಧೀನ ಕೈಬಿಡಬೇಕು ಅಂತ ಒತ್ತಾಯಿಸಿದ್ರು. ಈ ಪ್ರತಿಭಟನೆಯಲ್ಲಿ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಘಟಕದ ಅಧ್ಯಕ್ಷ ಮಂಜುನಾಥ ದೇವ ಮಾತನಾಡಿ, ರೈತರ ಹೋರಾಟಕ್ಕೆ ಕನ್ನಡಪರ ಸಂಘಟನೆಗಳು ಬೆಂಬಲ ನೀಡಿದ್ದು ನಮ್ಮ ಅಸ್ತಿತ್ವ ಕಾಪಾಡಲು ಮತ್ತು ರೈತರ ಬದುಕಿಗಾಗಿ ನಡೆಸ್ತಾ ಇರುವ ಹೋರಾಟವಾಗಿದೆ. ದೇಶದ ಬೆನ್ನೆಲುಬು ರೈತನಾಗಿದ್ದಾನೆ. ಕೃಷಿ ಭೂಮಿಯ ಸ್ವಾಧೀನದ ಮೂಲಕ ಸರ್ಕಾರ ರೈತರ ಬೆನ್ನೆಲುಬನ್ನ ಮುರಿತಾ ಇದೆ. ಅನ್ನ ನೀಡುವ ರೈತರ ಅನ್ನ ಕಿತ್ತುಕೊಳ್ಳುವ ಕೆಲಸವಾಗ್ತಾ ಇದೆ ಎಂದರು.
ಮಾತಾಡದೆ ಏನೋ ಇರಬಹುದು. ಇವತ್ತು ನಮ್ಗೆ ಒಬ್ರು ಶಾಸಕರಿದ್ದಾರೆ, ಒಬ್ರು ಎಂ ಪಿ ಇದ್ದಾರೆ. ನಾವೇ ಆಸ್ ಕಳ್ಸಿದ್ದು. ನಾವು ಅವ್ರನ್ನ ನಂಬಬೇಕು, ಅವ್ರನ್ನ ನಂಬಬೇಕು, ಆದ್ರೆ ನಂಬಬಾರದು. ಎರಡಿದೆ, ನಂಬಬೇಕು. ಯಾಕೆಂದ್ರೆ ನಾವು ಅವ್ರನ್ನ ಜಾತಿ ನೋಡ್ಕೊಂಡು, ಈ ಕೋಮು ನೋಡ್ಕೊಂಡು, ಅವ್ರು ಕೊಟ್ಟ ಹೆಂಡ ಕುಡ್ಕೊಂಡು ದುಡ್ಡು ತಗೊಂಡು ಓಟ್ ಹಾಕಿಲ್ಲ. ಯಾರೋ ಒಬ್ರು ಇಬ್ರು ಹಾಕಿರ್ಬೋದು, ಮಿಕ್ಕವರೆಲ್ಲ ಇವ್ರನ್ನ ಅವರು ನಮ್ಗೆ ಒಳ್ಳೇದ್ ಮಾಡ್ತಾರೆ, ನಮ್ ಜೊತೆಗಿರ್ತಾರೆ, ನಮ್ಮ ಹಿತವನ್ನ ಕಾಪಾಡ್ತಾರೆ ಅನ್ನೋ ವಿಶ್ವಾಸದಲ್ಲಿ ನೀವು ಓಟ್ ಹಾಕಿದ್ದೀರ ಅಂತ ನಾನು ಭಾವಿಸ್ತೀನಿ. ಹಾಕಿದಿರೋ ಅಥವಾ ನೀವು ಹೆಂಡಕ್ಕೋ ಜಾತಿಗೋ ಕುಲಕ್ಕೋ ಓಟ್ ಹಾಕಿದ್ದೀರೋ? ಯಾಕೆಂದ್ರೆ ನಮ್ಮೂರ್ನ ಬಿ ಎನ್ ರೆಡ್ಡಿ ಅವರು ಅರವತ್ತೈದು ಇಸ್ವಿನಲ್ಲಿ ಸೋತೋದಾಗ ಅವ್ನು ಗೆದ್ದವನ್ ಹೇಳಿದ್ನಂತೆ, ಆನೇಕಲ್ ತಾಲೂಕ್ನವರು ದುಡ್ಡು ಕೊಟ್ರೆ ಓಟ್ಗೆ ಅಂತ, ದುಡ್ಡು ಕೊಟ್ರೆ ನೋಡಿದೀವಿ, ದುಡ್ಡು ಕೊಟ್ರೆ ಇನ್ನೂ ಏನನ್ನ ಕೊಟ್ಬಿಡ್ತಾರೆ ಅಂತ. ಹಾಗಾಗಿ ಏನೇ ಇರ್ಲಿ, ನಮ್ಮ ಎಂ ಎಲ್ ಎ ಎಂ ಪಿಗಳನ್ನ ನಾವು ನಂಬಬೇಕು, ನಮ್ಮ ಪ್ರತಿನಿಧಿಗಳು. ಆದ್ರೆ ಇವತ್ತಿನ ಪ್ರತಿಯೊಬ್ಬ ರಾಜ್ಯದ ಪ್ರತಿಯೊಬ್ಬ ಎಂ ಎಲ್ ಎ ಎಂ ಪಿನೂ ಸಹ ರಿಯಲ್ ಎಸ್ಟೇಟ್ ನ ಗುಲಾಮರು. ಭ್ರಷ್ಟ ಅಧಿಕಾರಿಗಳನ್ನ ಜೊತೆಗಿಟ್ಕೊಂಡು ನಮ್ಗೆ ಬೇಕಾದ ಹಾಗೆ ಮಾಡುವಂತವ್ರು. ಅವ್ರನ್ನ ನಂಬಬೇಕು ಅಂದ್ರೆ ನಾವು ಮೊದ್ಲು ಏನ್ ನೋಡ್ಬೇಕು? ಅವ್ರು ತರೋ ಪತ್ರ ನೋಡ್ಬೇಕು. ನಂಬ್ತೀರಾ ನೀವು? ಹೇಳೋಣ. ನಿಮ್ಮ ಎಂ ಎಲ್ ಎ ನಿಮ್ಗೆ ಇಷ್ಟ ಇರ್ಬೋದು, ನಿಮ್ ಎಂ ಎಲ್ ಎ, ನಿಮ್ ಎಂ ಪಿ, ನಿಮ್ ಎಂ ಎಲ್ ಸಿ ನಿಮ್ಗೆ ಬೇಕಾದವರು. ನೀವು M L A, M P ಅಥವಾ ಜನಪ್ರತಿನಿಧಿಗಳ ಮಾತುಗಳನ್ನ ನಂಬ್ತೀರೋ, ಅವರು ತರುವ ಆದೇಶ ಪತ್ರವನ್ನ ನಂಬ್ತೀರೋ?
ಆದೇಶ ಪತ್ರ ತರುವ ತನಕ ಯಾವುದೇ ಜನಪ್ರತಿನಿಧಿ ಹೇಳುವಂತ ಮಾತುಗಳು ರಾಜಕಾರಣ ನಿಮ್ಗೆ ಗೊತ್ತಿದೆ. ಇಲ್ಲ ನನಗೆ ಮಂತ್ರಿ ಪದವಿ ಆಸೆ ಇಲ್ಲ ಅಂದ್ರೆ ಅದ್ರ ಅರ್ಥ ಏನು? ಏನಮ್ಮ, ಅವನಿಗೆ ಆಸೆ ಇದೆ, ನಾನೇನು ಟಿಕೆಟ್ ತಗೋಬರಲ್ಲ ಅಂದ್ರೆ ಟಿಕೆಟ್ ತಗೊಳ್ಳೋದಕ್ಕೆ ಡೆಲ್ಲಿಗೆ ಹೋಗಿದ್ದಾನೆ ಅಂತ. ಹಾಗೇನೆ ನಾನು ರೈತರ ಪರ ಹೋರಾಟ, ನಾವು ಹಲವಾರು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ನಾವು ಬರೀ ಮನವಿ ಪತ್ರ ಕೊಡುವಂತ ಹೋರಾಟಕ್ಕೆ ಬರೋದಿಲ್ಲ. ನಂದಂತೂ ಜಮೀನು ಹೋಗಿಲ್ಲ, ನಾವು ಚೆನ್ನಾಗಿದ್ದೀವಿ. ಆದ್ರೆ ಆನೇಕಲ್ ತಾಲೂಕಿನ ಜನ ಇಷ್ಟು ಜಮೀನು ಕಳ್ಕೊಳ್ತಿರೋದನ್ನ ನೋಡಿ ನಮ್ಗೆ ಬೇಸರ ಆಗುತ್ತೆ. ಇದು ಈ ತರಹದ ಅಭಿವೃದ್ಧಿ ಆಗಬೇಕಾಗಿಲ್ಲ. ಆ ನಿಟ್ಟಿನಲ್ಲಿ ಹೋಗಿ ಹಿಡ್ಕೊಳ್ಳದೆ.
ಎಲ್ಲಿಂದ ಬಂತು ಬುಲ್ಡೋಟ? ಎಲ್ಲಿದು ದುಡ್ಡು? ಇದು ಮೈನಿಂಗ್ ದುಡ್ಡು. ಇವನು ಮಹಾರಾಷ್ಟ್ರದವನು. ಮೈನಿಂಗ್ ಮಾಡೋದು ಬಳ್ಳಾರಿ ಹೊಸಪೇಟೆಯಲ್ಲಿ. ಈ ಎಲ್ಲ ಕಾಂಗ್ರೆಸ್ ಟಾಪ್ ಲೀಡರ್ಸ್ ಏನಿದ್ದಾರೆ, ಈ ಗಂಟ್ಗಳರೆಲ್ಲ ಕರ್ನಾಟಕದ ನಮ್ದು ದುಡ್ಡೆಲ್ಲ ಇದೆಯಲ್ಲ, ಇದು ದೊಡ್ಡ ಹತ್ರ ಇನ್ವೆಸ್ಟ್ ಮಾಡಿದ್ದಾರೆ. ಈ ದುಡ್ಡನ್ನ ಈ ಬುಲ್ಡೋಟನ ಹೆಸರಿನಲ್ಲಿ ಮತ್ತೆ ಮೈನಿಂಗಿಗೆ ಇನ್ವೆಸ್ಟ್ ಮಾಡೋದಕ್ಕೆ ಹೊರಟಿದ್ದಾರೆ. ನೀವು ಜಾಗತಿಕ ಅನ್ನೋದು ಯಾರೋ ಜಗತ್ತಿನ ಆ ಕಡೆ ದೊಡ್ಡ ಶ್ರೀಮಂತ ಬರ್ತಾನೆ, ಇದೆಲ್ಲ ತೋರಿಕೆಗಷ್ಟೇ. ಇಂಥ ಬುಲ್ಡೋಟ ಇಂಥವ್ರೇ ಈ ಎಲ್ಲ ಲಾಭ ಪಡೆಯೋದಕ್ಕೆ, ಮೈನಿಂಗ್ ಏರಿಯಾವನ್ನ ಲೂಟಿ ಮಾಡೋದಕ್ಕೆ ಇವತ್ತು ಸರ್ಕಾರ ಅವ್ರಿಗೆ ಅವಕಾಶ ಮಾಡಿ ಕೊಡೋದಕ್ಕೇನೆ ಈ ಜಿಮ್ ಸಮಾವೇಶ. ಏನಪ್ಪ ಎಂ ಬಿ ಪಾಟೀಲ್, ನಿಮ್ಮಪ್ಪ ಬಹಳ ಸಜ್ಜನರು, ಬಹಳ ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳನ್ನ ಕಟ್ಟಿ ಬಿಜಾಪುರದಲ್ಲಿ ಬಿಟ್ಟು ಹೋಗಿದ್ದಾರೆ. ನನ್ನ ಮಕ್ಕಳು ಮೊಮ್ಮಕ್ಕಳು ಚೆಂದಾಗಿ ಇರ್ಲಿ ಅಂತ ಹೇಳಿ. ಅದನ್ನೆಲ್ಲ ಬಿಟ್ಟು ಕರ್ನಾಟಕದ ರೈತರು ಭೂಮಿ ಕಳ್ತನ ಮಾಡೋದಕ್ಕೆ ನೀವು ಪ್ಲಾನ್ ಮಾಡ್ಕೊಂಡು ಬಂದಿದ್ದೀರಲ್ಲ, ನಿಮ್ಗೇನಾರ ಮಾನ ಮರ್ಯಾದೆ ಏನಾರ ಇದೆಯೇನಯ್ಯ? ಇದೆಯಾ? ಕನಿಷ್ಠ ನಿಮಗೆ ಮಾನ ಮರ್ಯಾದೆ ಇದೆಯಾ? ಈ ಮಾನ ಮರ್ಯಾದೆ ಬಿಟ್ಟವ್ರು ಮಾತ್ರ ಈ ಕೆಲಸ ಮಾಡಕ್ ಸಾಧ್ಯ ಇರೋದು. ಈಗ ನಾನು ಹೇಳ್ಬೇಕಾಗಿರುವಂತ ವಿಷಯ ಏನಂದ್ರೆ ಬಂಧುಗಳೇ, ರೈತರು ಭೂಮಿಗೆ ಕೈ ಇಕ್ಕಕ್ ಹೋಗ್ಬಿಡಿ. ರೈತರು ಭೂಮಿಯನ್ನ ನೀವು ಊಟ ಮಾಡ್ಬೇಕು, ನಾವು ಊಟ ಮಾಡ್ಬೇಕು.
ಮಾಡಬೇಕು. ಈಗ ತಾವು ಮಾಡಬೇಕಾಗಿರೋದು ನಮ್ಮ ಹೆಸರಲ್ಲಿರುವಂತ ಕಳ್ಳರು ಏನ್ ಬರ್ಸ್ಕೊಂಡವ್ರ ಅದನ್ನು ವಾಪಸ್ ಮಾಡಬೇಕು.
ನಾಳಿನ ತಲೆಮಾರು.
ವಾಪಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಂತನೆ ಜವಾಬ್ದಾರಿ ಅಂತ ಆಗ್ಬೇಕಾಗಿದೆ. ಬರೀ ಮಾತಾಡೋದಲ್ಲ. ಇವತ್ತು ನನ್ನ ಒಂದು ಸಲಹೆ, ಈ ಜವಾಬ್ದಾರಿ ಇವತ್ತು ಅಂತವ್ರಿಗ ಸರ್ಕಾರಕ್ಕೆ ಏನಾದ್ರೆ ಕಿವಿ ಕಣ್ಣು ತೀರ್ಬೇಕಾದ್ರೆ ನಾವು ಗಟ್ಟಿ ಆಗಬೇಕು.
ಗಟ್ಟಿ ಆಗದೆ ಅಂದ್ರೆ ಸರ್ಕಾರ ಏನು ಮಾಡಲ್ಲ ಅವರು. ನೀವು ನನ್ನ ಒಂದು ಸಲಹೆ, ರೈತರು ಏನು ಮಾಡೋದಿಲ್ಲ. ನಾವೇನು ನೂರಾರು ಟ್ರ್ಯಾಕ್ಟರ್ ರೈತ ಇದೀವಿ ಮನೆಗಳೊಳಗ, ನಮ್ಮ ಅಕ್ಕಂದ್ರೆ ತಾಯಿ ಅಂದ್ರೆ ಎಲ್ಲ ಒಟ್ಟಾಗಿ ಟ್ರ್ಯಾಕ್ಟರ್ಗಳ ಮುಖಾಂತರ ಮುಂದೆ ಹೋಗ್ತಾ ಇದ್ರೆ ಸರ್ಕಾರ ನಿಮ್ಮ ಹತ್ರ ಬರ್ತದೆ. ಅದರ ಅನುಭವ ನನಗೆ ಆಗೈತೆ. ಬಯಲು ಸೀಮೆಯ ನೀರು ಬೇಕು ಅಂತ ಹೇಳಿ ಚಿಕ್ಕಬಳ್ಳಾಪುರದಲ್ಲಿ ಹೋರಾಟವನ್ನು ಮಾಡಿದ್ವಿ. ಆದ್ರೆ ನೂರ ಅರವತ್ತೊಂಬತ್ತು ದಿನ ಮಾಡಿದ್ರು ಕೂಡ ಸರ್ಕಾರ ತೆಗ್ದಿಲ್ಲ. ಬೆಂಗಳೂರಿಗೆ ಟ್ರ್ಯಾಕ್ಟರ್ ಹೊರಟಿವಿ, ಏರ್ಪೋರ್ಟ್ ಬಂದ್ ಆಯ್ತು, ಸತತ ಆರು ಗಂಟೆಗಳ ಕಾಲ ರಸ್ತೆ ಬಂದಾಯ್ತು. ಸರ್ಕಾರ ಕಿವಿ ಕೊಟ್ಟು ಹದಿನೈದುವರೆ ಸಾವಿರ ಕೋಟಿ ಹಣ ಬಿಡುಗಡೆ ಆಯ್ತು. ಟ್ರ್ಯಾಕ್ಟರ್ಗೆ ದಿಗಿಬೀಳ್ತಾ ಇರೋದವರು ಎಲ್ಲ ರೈತರು ಒಟ್ಟಾಗಿ ಹೈವೇ ಬಿದ್ದೆ ಅವನೇ ಬರ್ತಾನೆ ಪುಣ್ಯಾತ್ಮ. ಅದರಿಂದ ತಾವು ಜವಾಬ್ದಾರಿ ಹೊತ್ತಂತವ್ರು ದಯಮಾಡಿ ಒಂದು ನಿರ್ಧಾರಕ್ಕೆ ಬರ್ಬೇಕು. ನಾವು ಯಾಕೆ ಬಿಸಿಲ ಕೂತ್ಕೊಳ್ಬೇಕು? ಯಾವ ಕೂಸ್ಬೇಕು? ಯಾರೋ ಜಿಲ್ಲಾಧಿಕಾರಿ ಬರ್ಬೇಕಾಗಿತ್ತು, ಅವನಪ್ಪ ಯಾಕೆ ಬರ್ತಾನೆ ಅವನ ಅನ್ನ ಮಾತು. ದಯಮಾಡಿ ತಾವು ನಿರ್ಧಾರ ಗಟ್ಟಿಯಾಗಿ ಬರ್ರಿ. ಜಾತ್ಯತೀತವಾಗಿರ್ಲಿ, ಪಕ್ಷಾತೀತವಾಗಿರ್ಲಿ, ಪಕ್ಷಾತೀತವಾಗಿರ್ಲಿ, ಎಲ್ಲರೂ ಕೂಡ ಒಟ್ಟಾಗಿ ರೈತನ ಮನೆ ಬಾಗಿಲಿಗೆ ಬರುವ ರೀತಿಯಲ್ಲಿ ತಾವಿರಬೇಕು. ಇದು ಭಾಷಣಕ್ಕೆ ಸೀಮಿತ ಆಗಲಿ. ಒಂದು ರೀತಿಯಲ್ಲಿ ಕಾನೂನಿನ ಚೌಕಟ್ಟು, ಕಾನೂನನ್ನು ಹೋರಾಟ ಮುಂದುವರಬೇಕು.
ಮಾನ್ಯ ಕೈಗಾರಿಕಾ ಸಚಿವರು ಎರಡು ಸರ್ತಿ ನಿಮ್ಗೆ ಹೇಳಿದ್ದಾರೆ, ಶಿವಾನಂದವರೇ ನಿಮ್ಗೆ ನಿಮ್ ಜೊತೆ ಬರ್ತೀನಿ ಅಂತ.
ಇನ್ನ.
ಅದು ಅದು ಸಫಲ ಸಫಲ ಆಗ್ಲಿಲ್ಲ. ನಮ್ಮ ತಾಲೂಕಿಗೆ ಯಾವುದೇ ಒಂದು ಅಧಿಕಾರಿ ಹೆಜ್ಜೆ ಇಟ್ಟಿಲ್ಲ. ನೋಡಿ, ಪಾಣಿನಲ್ಲಿ ನಮೂದು ಮಾಡಿದ್ದಾರೆ. ಪಾಣಿನಲ್ಲಿ ಎಲ್ಲ ರೈತರ ಪಾಣಿನಲ್ಲಿ M R number so and so ಪ್ರಕಾರ ಭೂ ಸ್ವಾಧೀನ ಪ್ರಾಥಮಿಕ ಅಧಿಸೂಚನೆ ಅಂತ ಹೇಳ್ಬಿಟ್ಟು ನಮ್ಗೆ ಯಾವುದೇ ರೈತರಿಗೆ ನಮ್ಗೆ ಯಾವುದೇ ರೈತರಿಗೆ ಗಮನಕ್ಕೆ ಬಂದಿಲ್ಲ, ಯಾವುದೇ ರೈತರನ್ನ ಸಮಾಲೋಚನೆ ಮಾಡಲಿಲ್ಲ, ಯಾವುದೇ ರೈತರಿಗೆ ಪರಿಹಾರ ನೀಡಲಿಲ್ಲ, ಯಾವುದೇ ರೈತರ ಭೂಮಿಗೆ ಬೆಲೆ ನಿಗದಿಪಡಿಸಿಲ್ಲ. ನಾವು ಇದ್ರ ವಿರುದ್ಧವಾಗಿ ಹೋರಾಟ ಇದ್ದೇವೆ. ವಿರುದ್ಧವಾಗಿ ಹೋರಾಟ ಇದ್ರೂ ಸಹಿತ ಪಾಣಿನಲ್ಲಿ ಎಂಟ್ರಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಸ್ವಲ್ಪ ಹಿಂದೆ ಹೋಗಿ ಕುತ್ಕೊಬೇಕಲ್ಲ ನಮ್ಮ ರೈತರು ಕುತ್ಕೊ. ಆನೇಕಲ್ ತಾಲೂಕಿನಲ್ಲಿ ಯಾವುದೇ ಒಂದು ಕೃಷಿ ಭೂಮಿ ಇಲ್ಲ, ಎಲ್ಲ K D B K D B ಇರ್ಬೋದು, ಹೌಸಿಂಗ್ ಬೋರ್ಡ್ ಎಲ್ಲ ನಮ್ಮ ಸ್ವಾಧೀನ ಪಡಿಸ್ಕೊಂಡಿದ್ದಾರೆ. ಅಂತ ಭೂಮಿಯನ್ನು ನಾವು ಇಂದು ವಾಪಸ್ ಪಡೆಯೋರ್ಗು ಹೋರಾಟ ಮಾಡೋ ನಿಟ್ಟಿನಲ್ಲಿ ನಾವು ಈಗ ಹೋರಾಟ ಮಾಡ್ತಾ ಇದ್ದೇವೆ.
ಅದನ್ನು ಬಿಟ್ಟು ನೂರಾರು ಎಕರೆ ಒಳ್ಳೆ ಕಾಸು ಬರುತ್ತೆ, ಒಳ್ಳೆ ಅಕ್ವಿಸಿಷನ್ ಮಾಡ್ಕೊಟ್ರೆ ಕಂಪ್ನಿಗಳಲ್ಲಿ ಶಾಮೀಲ್ ಶಾಮೀಲಾಗೋಣ, ದುಡ್ಡು ಬರುತ್ತೆ, ನಮಗೂ ದುಡ್ಡು ಬರುತ್ತೆ ಅಂತ ಮಾಡ್ತಾ ಇದ್ರ ನೀವು. ನೋಡಿ, ನೀವು ಒಂದು ಮಾಡ್ತಾ ಇರ್ತಕ್ಕಂಥ ಇಡೀ ರಾಜ್ಯದಲ್ಲಿ ಈಗಾಗಲೇ ನೀವು ಮಾಡ್ತಾ ಇರ್ತಕ್ಕಂಥ ಕೆಟ್ಟ ಸರ್ಕಾರ. ನೀವು ನಿಜ ನಿಜವಾಗ್ಲೂ ಹೇಳ್ತೀನಿ, ನೀವು ಇವತ್ತು ಇದ್ರ ವಾಪಸ್ ತಗೊಬೇಕು. ಈ ಕ್ಷೇತ್ರದ ಶಾಸಕರು ಕೂಡ ಮೊನ್ನೆ ಮೀಟಿಂಗ್ ಅಲ್ಲಿ ಬಂದು ಮಾತಾಡಿದಾರೆ. ಅವರು ನಾನ್ ಕರ್ಕೊಂಡೋಗಿ ವಾಪಸ್ ಮಾಡೋವರೆಗೂ ನಾನು ನಿಮ್ ಜೊತೆ ಇರ್ತೀನಂತ. ನಾನು ಶಿವಣ್ಣ ಅವ್ರ ಮನೇಲಿ ಮನವಿ ಮಾಡ್ತೀನಿ. ಈ ಕ್ಷೇತ್ರದಲ್ಲಿ ಮೂರು ಬಾರಿ ನಿಮ್ಮನ್ನ ಗೆಲ್ಸಿದ್ದಾರೆ. ನೀವು ಇದನ್ನ ದಯವಿಟ್ಟು ಮುಖ್ಯಮಂತ್ರಿಗಳ ಹತ್ರ ಕುತ್ಕೊಂಡು, ಸಂಬಂಧಪಟ್ಟ ಎಂ ಬಿ ಪಾಟೀಲ್ ಅವ್ರ ಹತ್ರ, ಸಚಿವರ ಹತ್ರ ಕುತ್ಕೊಂಡು, ಮತ್ತೆ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಕುತ್ಕೊಂಡು ಈ ಒಂದು ಬಗೆಹರಿಸೋದು ನಿಮ್ಗೆ ನಿಮ್ ಕೈಯಲ್ಲಿದೆ. ನೀವು ಮನಸ್ಸು ಮಾಡಿದ್ರೆ ಈ ರೈತರ ಹೊಲಗಳನ್ನ, ಈ ರೈತರ ಜಮೀನನ್ನ ಉಳಿಸಬಹುದು ಅಂತ ಹೇಳ್ತಾ ಇದ್ದೀವಿ. ನಿಮ್ಮ ಜೊತೆ ಇಡೀ ರೈತ ಸಂಘ ಕೂಡ ಇವತ್ತು ಟಂಕ ಕಟ್ಕೊಂಡು ನಿಂತ್ಕೊಂಡಿದೆ. ನೀವು ಎಲ್ಲಿ ಬಂದ್ರು. ಮತ್ತೆ ನಮ್ಮ ಸಂಸದರು ಕೂಡ ಬಂದಿದ್ರು, ನಮ್ಮ ನಮ್ಮ ಮಾಜಿ ಸಚಿವರು ನಾರಾಯಣ ಸೋಮಣ್ಣ ಅವರು ಕೂಡ ಬಂದಿದ್ರು. ಎಲ್ಲರೂ ಕೂಡ ಒಕ್ಕರಲಾಗಿ ರೈತರ ಪರವಾಗಿ ನಿಂತ್ಕೊಂಡಿದ್ದಾರೆ. ಈಗ ತಾನೇ ಎಲ್ಲಾ ಹೋರಾಟಗಾರರು, ರವಿ ಕೃಷ್ಣಾರೆಡ್ಡಿ ಅವರು ಇರ್ಬೋದು, ಅನೇಕ ಹೋರಾಟಗಾರರು ರೈತರ ಪರವಾಗಿ ಬಂದು ನಿಂತ್ಕೊಂಡು ಇವತ್ತು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದಯವಿಟ್ಟು ಈಗಲೂ ಕೂಡ ಕಾಲ ಮಿಂಚಿಲ್ಲ. ಈಗ ಮಾಡಿರ್ತಕ್ಕಂತ ನೀವೇನು ಭೂಸ್ವಾಧೀನ ಇರ್ಬೋದು, ಅದನ್ನ ತಕ್ಷಣ ಮೊಟಕುಗೊಳಿಸಿ. ಇನ್ನ ಅನೇಕ ಭಾಗದಲ್ಲಿ ಇದಾವೆ ಖಾಲಿ ಜಾಗಗಳು, ಬನ್ನಿ. ಇನ್ನ ನಮ್ಮ ಆನೇಕಲ್ ತಾಲೂಕ್ ಬಿಟ್ಟು ಮುಂದಕ್ಕೆ ಹೋದ್ರೆ ಬೇಜಾನ್ ಜಾಗ ಕೊಡಕ್ ರೈತರೇ ಕೊಡಕ್ ರೆಡಿ ಇದ್ದಾರೆ. ಅಂತ ಕಡೆ ಕೆಲಸ ಇಲ್ದಿದ್ದ ಜಾಗದಲ್ಲಿ ಅವ್ರಿಗೆಲ್ಲ ಕೊಟ್ಟಲ್ಲಿ ಮಾಡಿ ಕೆಲಸ ಕೊಟ್ರೆ ಬೇಡ ಅಂತಾರ. ನೀವು ಮಾಡಿ. ಆ ಮಾಡೋದನ್ನ ಯಾವುದು ರೈತರು ಉಪಯೋಗಕ್ಕೆ ಬರ್ದೇ ಇರ್ತಕ್ಕಂಥ ಜಮೀನುಗಳು ಸಾವಿರಾರು ಎಕರೆ ಇದೆ. ಆ ಜಮೀನಲ್ಲಿ ನೀವು ಕೊಟ್ಟು ಆ ಒಂದು ಜಮೀನನ್ನ ಅಲ್ಲಿ ತಗೊಂಡು ಇಲ್ಲಿ ನೀವು ಈ ಭೂಸ್ವಾಧೀನವನ್ನ ಬಿಡಬೇಕು ಅಂತ ನಾನು ಕಡಾಖಂಡಿತವಾಗಿ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀನಿ. ಈ ಹೋರಾಟ ರೈತರು ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ಇವತ್ತು ರಸ್ತೆ ತಡೆ ಇರ್ಬೋದು, ನಿಮ್ಮ ವಿಧಾನಸೌಧವರೆಗೂ ಬರಕ್ ರೆಡಿ ಇದ್ದಾರೆ ರೈತರು. ಇರ್ತಕ್ಕಂಥ ರೈತರು, ಹೆಣ್ಮಕ್ಳು.
ನಲವತ್ತೈದು ವರ್ಷಗಳಿಂದ ಆನೇಕಲ್ ತಾಲೂಕಿನ ಹತ್ತಾರು ಸಾವಿರ ಎಕರೆ ಫಲವತ್ತಾದ ಭೂಮಿಯನ್ನ, ಕನಿಷ್ಠ ಅಂದ್ರೆ ನಲವತ್ತೈದು ಸಾವಿರನಾದ್ರೂ ಆಗಿರ್ಬೇಕು ಇಷ್ಟೊತ್ತಿಗೆ, ಕಳೆದ ನಲವತ್ ನಲವತ್ತೈದು ವರ್ಷಗಳಲ್ಲಿ ಅವತ್ತಿನಿಂದ ಬಂದಂತಹ ಸರ್ಕಾರಗಳು ಕಾರ್ಖಾನೆಗಳ ಹೆಸರಿನಲ್ಲಿ, ಅಭಿವೃದ್ಧಿಯ ಹೆಸರಿನಲ್ಲಿ, ಏನು ಕೆ ಎಚ್ ಬಿ ಹೆಸರಿನಲ್ಲಿ ಭೂಸ್ವಾಧೀನ ಮಾಡ್ಕೊಂಡಿದ್ದಾರೆ. ಆನೇಕಲ್ ತಾಲೂಕು ಬಹುಶಃ ಕರ್ನಾಟಕದಲ್ಲಿ ವಿಶಿಷ್ಟವಾದ ತಾಲೂಕು. ಯಾಕಂದ್ರೆ ಇಲ್ಲಿ ಹಲವು ಸಮುದಾಯಗಳಿವೆ, ಹಲವು ರೀತಿಯ ಭಾಷಾ ವೈವಿಧ್ಯತೆ ಇದೆ, ಮತ್ತೆ ಇದು ರಾಗಿ ನಾಡು ಅಂತೆಲ್ಲ ಹೇಳಿ ಪ್ರಸಿದ್ಧವಾಗಿದ್ದಂಥದ್ದು. ಸಮೃದ್ಧವಾದಂತಹ ಸಂಪದ್ಭರಿತ ಏನು ಫಲವತ್ತಾದಂತಹ ಕೃಷಿ ಭೂಮಿ ಇರುವಂತಹ ತಾಲೂಕು ಆನೇಕಲ್ ತಾಲೂಕು. ಇಂತಹ ತಾಲೂಕಿನಲ್ಲಿ ನಿರಂತರವಾಗಿ ಸರ್ಕಾರ ಬೆಂಗಳೂರಿಗೆ ಹತ್ರ ಇದೆ, ಬೆಂಗಳೂರಿನ ಹೊರವಲಯದಲ್ಲಿದೆ ಅಂತೇಳಿ ಅಗತ್ಯ ಇರ್ಲಿ ಇಲ್ಲದೆ ಇರ್ಲಿ ಇವತ್ತು ಭೂಮಿಯನ್ನ ಸ್ವಾಧೀನ ಮಾಡಿಕೊಂಡು ಅದನ್ನ ರೈತರನ್ನ ಮೂಲ ನಿವಾಸಿಗಳನ್ನ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಈಗ ಈಗಾಗಲೇ ಬಹುತೇಕವಾಗಿ ಎಲ್ಲೂ ಉಳಿದಿಲ್ಲ. ಆನೇಕಲ್ ತಾಲೂಕಿನ ನಾಲ್ಕು ಹೋಬಳಿಗಳೇನಿದೆ, ಸರ್ಜಾಪುರ, ಅತ್ತಿಬೆಲೆ, ಆನೇಕಲ್ ಕಸಬಾ ಮತ್ತು ಜಿಗಣಿ, ನಾಲ್ಕು ಹೋಬಳಿಗಳಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗಳಿದೆ, ಕೆ ಎಚ್ ಬಿ ಕಾಲೋನಿಗಳಿದೆ. ಬೆಂಗಳೂರಿನಲ್ಲಿರುವಂತಹ ಏನು ಆ ಏನು ಸ್ಲಮ್ ಅಲ್ಲಿರುವಂತಹ, ವಿಶೇಷವಾಗಿ ಇ ಡಬ್ಲ್ಯೂ ಎಸ್ ಅಂತ ಏನ್ ಹೇಳ್ತೀವಿ, ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅಂತ, ಅಂತವರಿಗೆ ಬೇಕಾದಂತ ಮನೆಗಳನ್ನ ಇಲ್ಲಿ ಸರ್ಜಾಪುರದಿಂದ ಐದು ಕಿಲೋಮೀಟರ್ ದೂರದಲ್ಲಿರುವಂತಹ ಕಾಮನಹಳ್ಳಿಯಲ್ಲಿ ಹದಿನೈದು ಅಂತಸ್ತುಗಳ ಮನೆ ಕಟ್ಟಿ ಅಲ್ಲಿ ಕೊಡ್ತಾ ಇದ್ದಾರೆ. ಸೊ ಹೀಗೆ ಎಲ್ಲಿ ನೋಡಿದ್ರು ಸರ್ಕಾರಿ ಭೂಮಿ ಗೋಮಾಳ, ಗೋಮಾಳ ಭೂಮಿ ಏನು ಬಹುತೇಕವಾಗಿ ಗ್ರಾಮದ ಹಿತಕ್ಕಾಗಿ ಗ್ರಾಮಸ್ಥರ ಆಸ್ತಿ. ಆದ್ರೆ ಅದರಲ್ಲಿ ಇವತ್ತು ಅಲ್ಲಿ ಕೂಗೂರು ಪಂಚಾಯಿತಿಯ ಕಾಮನಹಳ್ಳಿಯಲ್ಲಿರುವಂತಹ ಒಂದು ಜಾಗ ಗೋಮಾಳ, ಅದರ ಒಂದು ಅಡಿ ನೆಲದ ಬೆಲೆ ಅಥವಾ ಆಸ್ತಿ ಇವತ್ತು ಗ್ರಾಮಸ್ಥರದಲ್ಲ. ಸೊ ಹೀಗೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಇತ್ತೀಚೆಗೆ ಸಾವಿರದ ಐವತ್ತು ಎಕರೆ ಫಲವತ್ತಾದಂತಹ ಭೂಮಿಯನ್ನ ಮುತ್ತಾನಲ್ಲೂರು, ಸಮನಹಳ್ಳಿ, ಅಂದೇನಹಳ್ಳಿ, ಆ ಬಿಕ್ಕನಹಳ್ಳಿ, ಬಿಕ್ಕನ ಹೊಸಹಳ್ಳಿ ಸೇರಿದಂತೆ ಈಗ ಹತ್ತಾರು ಹಳ್ಳಿಗಳಿಗೆ ಸರ್ಜಾಪುರ ಸುತ್ತಮುತ್ತ ಇರುವಂತಹ ಜಮೀನನ್ನ ಈ ಭ್ರಷ್ಟ ರಾಜಕಾರಣಿಗಳು ಇವತ್ತು ಅದನ್ನ ಕಬಳಿಸೋದಿಕ್ಕೆ ನೋಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದ ಅತಿ ದೊಡ್ಡ ಕಡು ಭ್ರಷ್ಟ, ಕಡು ನೀಚ, ಕದೀಮ ಜಮೀನ್ ಲೂಟಿಕೋರರು, ರಿಯಲ್ ಎಸ್ಟೇಟ್ ಮಾಡೋರು ಯಾರು ಅಂದ್ರೆ K H B, K I A D B, B D A ಮತ್ತು ಈ ತರ ಮೂಡ, ಬೀಡ ಅಂತ ಏನೇನೋ ಇರ್ತಾವಲ್ಲ ಬೇರೆ ಬೇರೆ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟೀಸ್. ಇವರು ಏನು ಮೂಲಭೂತ ಸೌಕರ್ಯಗಳು, ಕಾರ್ಖಾನೆಗಳು ಅಥವಾ ಆ ಏನು ಗೃಹ ಯೋಜನೆಗಳು ಅಂತೇಳಿ ಗೃಹ ಕಲ್ಯಾಣ ಈ ತರಕ್ಕೆ ಸರ್ಕಾರಿ ಭೂ ಜನರ ಭೂಮಿಯನ್ನ ಲಪ್ಟಾಯಿಸ್ತಾನೆ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅಷ್ಟೋ ಇಷ್ಟೋ ಮೂಲ ನಿವಾಸಿಗಳು ಇರುವಂತಹ ಮತ್ತು ಕೃಷಿಯ ಭೂಮಿಯ ಮೇಲೆ ಅವಲಂಬಿತರಾಗಿರುವಂತಹ ಜನರನ್ನು ಒಕ್ಕಲೆಬ್ಬಿಸಬೇಕು. ತಲತಲಾಂತರದಿಂದ ಸುಮಾರು ನಾಲ್ಕೈದು ಆರು ಶತಮಾನಗಳಿಂದ ಇಲ್ಲಿ ಬದುಕನ್ನ ಕಟ್ಟಿಕೊಂಡಿರುವಂತಹ ಕುಟುಂಬಗಳನ್ನ ಮೂಲೋತ್ಪಾದನೆ ಮಾಡಬೇಕು ಅಂತೇಳಿ ಇವತ್ತು ರಾಜ್ಯ ಸರ್ಕಾರ ಇಲ್ಲಿ ಇತ್ತೀಚೆಗೆ ತಾನೇ ಸಾವಿರದ ಐವತ್ತು ಎಕರೆಗಳಿಗೆ ನೋಟಿಫಿಕೇಶನ್ ಹೊರಡಿಸಿದೆ. M B Patil M B Patil ಒಬ್ಬ ವ್ಯಾಪಾರಿ, ರಾಜಕಾರಣಿ ಅಲ್ಲವೇ ಅಲ್ಲ. ಅವರು ಅವರೆಲ್ಲರೂ ಇವರೆಲ್ಲ ಈಗಲೇ ಆಗ್ಲೇ ಹೇಳಿದಾಗ ರಿಯಲ್ ಎಸ್ಟೇಟ್ ನವರು ಹಿಂದೆ ಸುಮಾರು ಎರಡು ಎರಡೂವರೆ ಲಕ್ಷ ಎಕರೆ ಭೂಮಿಯನ್ನ ರಾಜ್ಯ ಸರ್ಕಾರ ಭೂ ಬ್ಯಾಂಕ್, ಲ್ಯಾಂಡ್ ಬ್ಯಾಂಕ್ ಅಂತೇಳಿ ಮುರುಗೇಶ್ ನಿರಾಣಿ ಸಮಯದಲ್ಲಿ ಕಾರ್ಖಾನೆಗಳಿಗೆ, ಗೃಹಕ್ಕೆ, ಏನು ಮನೆ ನಿರ್ಮಾಣಕ್ಕೆ ಯೋಜನೆಗಳಿಗೆ, ಸೈಟ್ಗಳಿಗೆ ಅಂತ ತಗೊಂಡಿದ್ರು. ಈ ಹೊತ್ತಿಗೂ ಅದರದ ಅದರ ಆ ಒಂದು ಪರಿಶೀಲನೆ ವೈಟ್ ಪೇಪರ್ ಬಂದಿಲ್ಲ. ಯಾವ ರೀತಿಯಲ್ಲಿ ಆ ಆಕ್ರಮಿತ ಅಥವಾ ಭೂಸ್ವಾಧೀನವಾದಂತಹ ಭೂಮಿಯನ್ನ ಸಾರ್ವಜನಿಕರ ಹಿತಕ್ಕೆ ಬಳಸಲಾಗಿದೆ ಅಂತ ಇವತ್ತಿಗೂ ಯಾವುದೇ ರೀತಿಯ ಮಾಹಿತಿ ಇಲ್ಲ. ಇವೆಲ್ಲವನ್ನು ನೋಡಿದಾಗ ಇವತ್ತು ಈ ಒಂದು ಸಾವಿರ ಎಕರೆ ಸುಮಾರು ಲಕ್ಷಾಂತರ ಕೋಟಿ ರೂಪಾಯಿ ಕನಿಷ್ಠ ಅಂದ್ರೂ ಇವತ್ತು ಅದರ ಭೂಮಿಯ ಬೆಲೆನೆ ಮಾರ್ಕೆಟ್ ವ್ಯಾಲ್ಯೂನಲ್ಲಿ ಸುಮಾರು ಹತ್ತು ಸಾವಿರ ಕೋಟಿ ಇದೆ. ಇನ್ನು ಇಲ್ಲಿ ಬರುವಂತ ಡೆವಲಪ್ಮೆಂಟ್ ಅಂದ್ರೆ ಅದು ಸುಮಾರು ಒಂದು ಲಕ್ಷ ಕೋಟಿಯಷ್ಟು ಆಗುತ್ತೆ. ಇವೆಲ್ಲದರಲ್ಲೂ ಲಾಭ ಪಡಿಬೇಕು ಅಂತೇಳಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೂರೂ ಪಕ್ಷಗಳವರು ಹ್ಮ್ ಏನು ಒಂದಾಗಿ ಮಾಡುವಂತಹ ಇದು ಪಿತೂರಿಗಳಿವು. ಹಾಗಾಗಿ ಇವತ್ತೊಂದು ದೊಡ್ಡ ಹೋರಾಟ ಇಲ್ಲಿಯ ರೈತರು, ಸ್ಥಳೀಯರು ಮಾಡಿದ್ದಾರೆ. ಬಹುಶಃ ಆನೇಕಲ್ ತಾಲೂಕಿನ ಇತಿಹಾಸದಲ್ಲಿ ರೈತರು ಸ್ವಯಂ ಪ್ರೇರಿತವಾಗಿ ಬಂದು ಈ ತರಹದ ಒಂದು ಹೋರಾಟವನ್ನ ಮಾಡಿರೋದು ಇದು ಒಂದು ರೀತಿಯಲ್ಲಿ ಆಶ್ಚರ್ಯ ಕೊಡುತ್ತೆ ನಮ್ಗೆ. ಯಾಕಂದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಈ ಭ್ರಷ್ಟ ರಾಜಕಾರಣಿಗಳು ತಮ್ಮ ಗುಲಾಮರನ್ನ ಇಟ್ಟುಕೊಂಡು, ಬ್ರೋಕರ್ಗಳನ್ನ ಇಟ್ಕೊಂಡು ಮನೆಗಳನ್ನ ಹೊಡಿತಾ ಇದ್ದಾರೆ. ಯಾವುದೋ ಒಂದು ಮನೆಯಲ್ಲಿ ಜಮೀನು ಹೋಗಿದೆ ಅಂದ್ರೆ ಅದ್ರಲ್ಲಿ ಗಂಡನ್ನ ಬೇರೆ ಮಾಡ್ತಾರೆ, ಹೆಂಡತಿನ ಬೇರೆ ಮಾಡ್ತಾರೆ. ಹೆಂಡತಿ ಭೂಮಿ ಬೇಕು ಅಂದ್ರೆ ಗಂಡ ಇಲ್ಲ ಭೂಮಿ ಕೊಟ್ಬಿಡೋಣ ಅನ್ನುವಂಥದ್ದು, ಅಣ್ಣ ಭೂಮಿ ಬೇಕು ಅಂದ್ರೆ ಇಲ್ಲ ತಮ್ಮ ಕೊಟ್ಬಿಡೋಣ ಅನ್ನುವಂಥದ್ದು. ಈ ತರಹದ ಮನೆಗಳನ್ನ ಒಡೆಯುವಂತ ಕೆಲಸ ಈಗಾಗಲೇ ಶುರು ಮಾಡಿದ್ದಾರೆ. ಇವತ್ತು ಬಹಳ ಸ್ಪಷ್ಟವಾಗಿ ಅಂತವರೆಲ್ಲರಿಗೂ ಸೇರಿದಂತೆ ಸರ್ಕಾರಕ್ಕೂ ಆನೇಕಲ್.
ಕೆ I D B ಸಂಸ್ಥೆಯವರು ಭೂ ಸ್ವಾಧೀನಪಡಿಸಿಕೊಂಡಿರುವ ರೈತರ ಜಮೀನುಗಳನ್ನು ಕೈ ಬಿಡಲು ಇವತ್ತು ಬೃಹತ್ ಪ್ರತಿಭಟನೆಯನ್ನ ದೊಮ್ಮಸಂದ್ರ ಸರ್ಕಲ್ ಅಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ರಸ್ತೆ ತಡೆ, ಈ ರಸ್ತೆ ತಡೆ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಆ, ಕಾರ್ಯಕ್ರಮ ಯಶಸ್ವಿಗೊಳಿಸಿರ್ತಕ್ಕಂಥ ನಮ್ಮೆಲ್ಲ ನಮ್ಮ ರೈತ ಬಾಂಧವರಿಗೆ, ರೈತ ಮಹಿಳೆಯರಿಗೆ, ತಾಲೂಕಿನ ಎಲ್ಲ ನಾಯಕರುಗಳಿಗೆ ಹಾಗೂ ಎಲ್ಲ ಕನ್ನಡ ಪರ ಸಂಘಟನೆಗಳು, ಮತ್ತೆ ಮುಖ್ಯವಾಗಿ ಕೋಡಳ್ಳಿ ಚಂದ್ರಶೇಖರ್ ಅವರು, ದೇವು ಅವರು, ನವೀನ್ ನವೀನ್ ಅವರು, ಆಮೇಲೆ ಮತ್ತೆ ನಮ್ಮ ಕಿರಣ್ ರೆಡ್ಡಿ ಅವರು, ವೇಣು, ಎಲ್ಲ ನಮ್ಮ ರೈತ ಅವರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಲ್ಲ ಕನ್ನಡ ಸಂಘಟನೆಗಳ ಮುಖಂಡರಿಗೆ, ಕೆ ಆರ್ ಎಸ್ ಪಕ್ಷ ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ನಮ್ಮ ಜೊತೆ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಮತ್ತೆ ಕೋಡಳ್ಳಿ ಚಂದ್ರಶೇಖರ್ ಅವರು ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ನಿಮ್ ಜೊತೆ ಇರ್ತೀವಿ, ರೈತರ ಭೂಮಿ ವಾಪಸ್ ನೀಡುವವರೆಗೂ ನಿಮ್ ಜೊತೆ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತಿನ ಎಲ್ಲಾ ಪರ ಕನ್ನಡ ಪರ ಸಂಘಟನೆಗಳು ನಮ್ಮ ಜೊತೆ ರೈತರ ಜೊತೆ ನಿಂತಿದ್ದಾರೆ. ನಮ್ಮ ಹೋರಾಟ ಸಮಿತಿ, ಭೂಸ್ವಾಧೀನ ಹೋರಾಟ ಸಮಿತಿ ಆನೇಕಲ್ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ಮತ್ತೆ ನಮ್ಮ ತಾಲೂಕಿನ ಎಲ್ಲಾ ಮುಖಂಡರಿಗೆ, ರಘು ನಮ್ಮ ಮುಖಂಡರಾದ ನಮ್ಮ ರಘುಪತಿ ರೆಡ್ಡಿ ಅವರು ಇರ್ಬೋದು, ನಾಗೇಶ್ ರೆಡ್ಡಿ ಇರ್ಬೋದು, ಮತ್ತೆ ನಮ್ಮ ಲಕ್ಷ್ಮೀನಾರಾಯಣ, ಟಿ ವಿ ಬಾಬು ಎಲ್ಲ ಮುಖಂಡರು ಭಾಗವಹಿಸಿದ್ದಾರೆ. ಮುಖ್ಯವಾಗಿ ನಮ್ಮ ಮಹಿಳೆಯರು, ರೈತ ಮಹಿಳೆಯರು ಸುಮಾರು ಐನೂರು ಜನಕ್ಕೆ ಹೆಚ್ಚಿನ ರೈತ ಮಹಿಳೆಯರು ಆ ಭೂಸ್ವಾಧೀನವಾಗಿರುವ ಹಳ್ಳಿಗಳಿಂದ ಬಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ಸಮಿತಿಯಿಂದ, ಹೋರಾಟ ಸಮಿತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಏನು ಈ ನಮ್ಮ ಹೋರಾಟ ಇಷ್ಟಕ್ಕೆ ನಿಲ್ಲೋದಿಲ್ಲ. ಮಾಧ್ಯಮದವರ ಮುಖಾಂತರ ನಾವು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಏನ್ ರೈತರ ಭೂಮಿಯಲ್ಲಿ ಈಗಾಗಲೇ ಪಾಣಿನಲ್ಲಿ ನಮೂದು ಆಗಿರೋದನ್ನ ಹಿಂಪಡಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸ್ಪೆಷಲ್ ತಹಸೀಲ್ದಾರ್ ಮುಖೇನ ಸರ್ಕಾರಕ್ಕೆ ನಾವು ನಮ್ಮ ಮನವಿಯನ್ನು ಮತ್ತೆ ನಮ್ಮ ಆ ತಿಳಿಸಿದ್ದೇವೆ. ಅವರು ಸಹ ಸರ್ಕಾರಕ್ಕೆ ನಿಮ್ಮ ಏನು ಈಗ ಪ್ರತಿಭಟನೆ ಆಯ್ತು ಅಂತ ಹೇಳ್ಬಿಟ್ಟು ಅದು ಅವರು ಸಹ ಸರ್ಕಾರಕ್ಕೆ ಅವರ ನಮ್ಮ ಮನವಿಯನ್ನು ಮುಟ್ಟಿಸಿದ್ದಾರೆ. ಈ ಪ್ರತಿಭಟನೆಗೆ ನಾವು ಸಹಕರಿಸಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ, ಮುಖ್ಯವಾಗಿ ಪೊಲೀಸ್ ಸಿಬ್ಬಂದಿ ನಮ್ ಜೊತೆ ಮೂರ್ ದಿನದಿಂದ ಮೀಟಿಂಗ್ ಮಾಡಿ ಅವ್ರಿಗೆ ನಾವು ಮನವಿ ಪತ್ರ ಕೊಟ್ಟಾಗ ನಿನ್ನೆ ಡಿ ವೈ ಎಸ್ ಪಿ ಅವರೇ ಬಂದು ನಮ್ಮ ಜೊತೆ, ನಮ್ಮ ರೈತ ಮುಖಂಡರ ಜೊತೆ ಸಭೆ ಮಾಡಿ ಆ ನಮಗೆ ಸಹಕಾರ ನೀಡಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ನಡೆದೆ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ಉಗ್ರ ಉಗ್ರವಾಗಿ ನಡೀತದೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಮುಂದಿನ ದಿನಗಳಲ್ಲಿ ಪಂಚಾಯತ್ ಮಟ್ಟದಿಂದ ಹಿಡಿದು ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವವರಿಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ದಯವಿಟ್ಟು ಸರ್ಕಾರಕ್ಕೆ ನಮ್ಮ ರೈತರ ಭೂಮಿ ವಾಪಸ್ ನೀಡಬೇಕಂತ ಹೇಳ್ಬಿಟ್ಟು ನಮ್ಮ ಸಮಿತಿ ಹೋರಾಟ ಕಡೆಯಿಂದ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ.
ಸರ್, ಒಂದ್ ವೇಳೆ ಹಿಂಪಡಿಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಯಾವ ತರ ಆಗ್ತದೆ?
ಈಗಾಗಲೇ ಮಾಧ್ಯಮ ಮಿತ್ರರಿಗೆ ಎಲ್ಲ ನಮ್ಮ ಕಡೆ ತಿಳಿಸಿದ್ದಾರೆ. ಪಂಚಾಯತಿನಲ್ಲಿ ನಾವು ಆಲ್ರೆಡಿ ರೆಸಲ್ಯೂಷನ್ ಮಾಡಿಸಿದ್ವಿ. ಎಲ್ಲಾ ಪಂಚಾಯತಿ ತನ್ನ ಆನೇಕಲ್ ತಾಲೂಕಿನಲ್ಲಿ ನಮ್ಮ ಸರ್ಜಾಪುರ ಹೋಬಳಿನಲ್ಲಿ ಹನ್ನೊಂದು ಪಂಚಾಯತಿ ರೆಸಲ್ಯೂಷನ್ ಮಾಡಿಸಿದ್ವಿ, ಯಾವುದೇ ಕಾರಣಕ್ಕೂ ನಮ್ಮ ರೈತರ ಭೂಮಿ ವಾಪಸ್ ಕೊಡೋದಿಲ್ಲ ಅಂತ. ಅದೇ ರೀತಿ ನಾವು ಡಿ ಸಿ ಅವ್ರನ್ನ ಕರೆಸಿ ನಾವು ಮೀಟಿಂಗ್ ಮಾಡಿದ್ದೀವಿ. ಎಂ ಬಿ ಪಾಟೀಲ್ ಅವರನ್ನು ಸಹಿತ ನಾವು ಎಲ್ಲ ನಮ್ಮ ಸಂಘಟನೆ ಮುಖಂಡರು, ನಮ್ಮ ತಾಲೂಕಿನ ಶಾಸಕರು ಅವ್ರ ಜೊತೆ ಹೋಗಿ ನಾವು ಭೇಟಿ ಮಾಡಿದ್ದೀವಿ. ಅವರು ನಿಮ್ಗೆ ಸರಿಯಾಗಿ ಸ್ಪಂದಿಸಲಿಲ್ಲ. ಇವತ್ತು ನೀವು ತಾವು ಮಾಧ್ಯಮಗಳಲ್ಲಿ ನೋಡಿದ್ರೆ ಅವರ ಪ್ರತಿಕೃತಿ ದಹನ ಮಾಡೋ ಮಟ್ಟಿಗೆ ನಮ್ಮ ರೈತರು ಇಳಿದಿದ್ದಾರೆ ಅಂದ್ರೆ, ರೋಡ್ಗೆ ಇಳಿದಿದ್ದಾರೆ ಅಂದ್ರೆ ನಮ್ಮ ಮಾಧ್ಯಮದವ್ರಿಗೆ ಗೊತ್ತಾಗಿದೆ ಮುಂದಿನ ದಿನಗಳಲ್ಲಿ ಈ ಉಗ್ರ ಹೋರಾಟ ಯಾವ ರೀತಿ ಇರುತ್ತೆ ಅಂತ. ಯಾಕಂದ್ರೆ ಉತ್ತಮವಾಗಿ ಬೆಳೆ ಬೆಳೀತಾ ಇರತ್ತಂತ ರೈತರನ್ನ ಜಮೀನನ್ನ ವಶಪಡಿಸ್ಕೊಂಡಿರೋದು, ಆ ಭೂಮಿಯನ್ನು ವಾಪಸ್ ಕೊಡೋವರೆಗೂ ನಾವು ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ಹೇಳ್ಬಿಟ್ಟು ಮಾಧ್ಯಮಗಳ ಮುಖಾಂತರ ಮತ್ತು.
ರಸ್ತೆ ತಡೆದಿದ್ರಿಂದ ಸುಮಾರು ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದ್ದು ವಾಹನ ಸವಾರರಿಗೆ ಕಿರಿಕಿರಿ ಉಂಟಾಗಿತ್ತು.
ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷ ಜಿಗಣಿ ಪುನೀತ್, ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷ ಕಿರಣ್ ಪ್ರಭಾಕರ್ ರೆಡ್ಡಿ, ಮುಖಂಡರಾದ ಟಿವಿ ಬಾಬು, ದೊಮ್ಮಸಂದ್ರ ಜಯಣ್ಣ, ಸರ್ಜಾಪುರ ಮುನಿರಾಜು, ಕೆಪಿ ರಾಜು, ಆನೇಕಲ್ ತಾಲೂಕು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಗೌರವಾಧ್ಯಕ್ಷ ಜಯಪ್ರಕಾಶ್, ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಅಧ್ಯಕ್ಷ ದೇವರಾಜ್, ಸಾವಿರಾರು ಜನ ರೈತರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ Anand Kumar, K ninety nine Kannada news channel, Anekal.